Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. 2-3 ದಿನದಿಂದ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಆಗಿತ್ತಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ಕರೆಂಟು ತೆಗ್ದಿದ್ರು, ಫೋನಲ್ಲಿ ಚಾರ್ಜು ಇತ್ತಿಲ್ಲ. ಸೊ ಎಡಿಟಿಂಗ್ ಏನು ಮಾಡೋಕ್ಕಾಗಿತ್ತಿಲ್ಲ. ನಿನ್ನೆಯಿಂದ ಕರೆಂಟ್ ಕೊಟ್ಟಿದ್ದರು, ಸ್ವಲ್ಪ ಮಳೆನೂ ಒಳವಾಗಿತ್ತಲ್ಲ, ಸೊ ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತೇಳಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ನಾವಿವತ್ತು ನಕ್ಷಂಗೆ ಕಾಲ್ಗೆಜ್ಜೆ ತಂದುಬಿಡೋಣ ಅಂತೇಳಿ ಜಾವ್ಗಲ್ಗೆ ಹೊರಟಿದ್ವಿ. ಇದು ಅವ್ರ ಅತ್ತೆ ಕೊಡಿಸ್ತಿರೋ ಗಿಫ್ಟು ನಕ್ಷಂಗೆ. ನಿಧಿ ಫಸ್ಟೇ ಒಂದು ಟೈಮ್ ಹೇಳಿದ್ಲು, ಅವಳಿಗೆ ಕಾಲು ಬಳೆ ಆಗಲಿ ಕಾಲ್ಗೆಜ್ಜೆ ಆಗಲಿ ನಾನೇ ಫಸ್ಟ್ ಕೊಡಿಸ್ತೀನಿ ಅಂತ. ನಾನು ಅವಳಿಗೆ ಹೇಳ್ದಲ್ಲೇ ಒಂದು ಸರಿ ಕಾಲು ಬಳೆ ತಗೊಬಿಟ್ಟಿದ್ದೆ. ಆಮೇಲೆ ಹೇಳಿದ್ಲು ಕಾಲ್ಗೆಜ್ಜೆನ ನಾನೇ ಗಿಫ್ಟ್ ಕೊಡೋದು ನಕ್ಷಂಗೆ, ನೀವು ತಗೊಳಕ್ಕೆ ಹೋಗಬೇಡಿ ಅಂತ. ಹ್ಞೂ ಸರಿ ಆಯಿತು, ನೀನೇ ಗಿಫ್ಟ್ ಕೊಡುವಂತೆ ಅಂತ ಹೇಳಿ ಸುಮ್ಮನಾಗಿದ್ದೆ. ಈ ಸರಿ ನಕ್ಷನ್ ನೋಡೋಕೆ ಬಂದಿದ್ದಾಗ ಬನ್ನಿ ತಗೊಬಂದ್ಬಿಡೋಣ ಗೆಜ್ಜೆನ ಅಂತ ಹೇಳಿದ್ಲು. ಇನ್ನು ನಾಳೆ ಅಂದರೆ ಇವಳು ವಾಪಸ್ ಊರಿಗೆ ಹೋಗ್ಬೇಕಲ್ಲ ಅಂದ್ಬಿಟ್ಟು ಇವತ್ತೇ ಹೊರಟ್ವಿ ನಾವು ತಗೊಳ್ಳೋಣ ಗೆಜ್ಜೆನ ಅಂತ. ಹಾಸನಿಗೆ ಹೋಲ್ಸ್ಕೊಂಡ್ರೆ ಜಾವ್ಗಲಲ್ಲಿ ಸ್ವಲ್ಪ ಬೆಳ್ಳಿ ರೇಟ್ ಕಮ್ಮಿನೇ ಇದೆ, 80 ರೂಪಾಯಿ ಹೇಳಿದ್ರು ಗ್ರಾಮು. ಬಟ್ ಹಾಸನಲ್ಲಿ 115 ರೂಪಾಯಿ ಹೇಳ್ತಾರೆ. ಇಲ್ಲಿ ನಾವು ಜಾವ್ಗಲಲ್ಲೇ ಆಲ್ಮೋಸ್ಟ್ ತಗೊಳ್ಳೋದ್ರಿಂದ ಪರವಾಗಿಲ್ಲ, ರೇಟ್ ಸ್ವಲ್ಪ ಕಮ್ಮಿನೇ ಮಾಡಿಕೊಟ್ರು. ನಾವು ತಗೊಂಡಿದ್ದು ಜಾವ್ಗಲಲ್ಲಿ ನಾಗ್ನೇಶಿ ಜ್ಯುವೆಲರ್ಸ್ ಅಂತ, ಬಸ್ ಸ್ಟ್ಯಾಂಡ್ ಆಪೋಸಿಟೇ ಇದೆ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇದೆ. ಹಾಗೆ ನಾವು ಹೇಳಿದ ರೇಟಿಗೆ ಕಮ್ಮಿ ಮಾಡಿ ಹಾಕ್ಕೊಡ್ತಾರೆ. ತುಂಬ ಥರ ಡಿಸೈನ್ಸು ಇದ್ವು. ಗೆಜ್ಜೆಗಳಲ್ಲೂ ಅಷ್ಟೇ ತುಂಬ ಚೆನ್ನಾಗಿತ್ತು ಮಾತ್ರ. ನನ್ನ ಮಗಳಂತೂ ಎಲ್ಲ ಗೆಜ್ಜೆಗಳನ್ನೆಲ್ಲ ಹಿಡ್ಕೊಂಡು ಸೌಂಡ್ ಮಾಡ್ತಾ ಇದ್ಲು. ಫಸ್ಟೇ ಕೇಳಿದ್ವಿ ಎಷ್ಟಿದೆ ಗ್ರಾಮ್ಗೆ ಬೆಳ್ಳಿ ರೇಟು ಅಂತ. ನಾವು ಕಳೆದ ಸರಿ ಕಾಲ್ಬಳೆ ಎಲ್ಲ ತಗೊಂಡಿದ್ದಾಗ 75 ರೂಪಾಯಿ ಇತ್ತು. ಇವಾಗ ರೇಟ್ ಜಾಸ್ತಿ ಆಗಿದೆ, 80 ಆಗಿದೆ ಅಂತ ಹೇಳಿದ್ರು. ನೋಡಿ, ನಾವು ಈ ಬೆಳ್ಳಿ ಗೆಜ್ಜೆನ ತಗೊಂಡ್ವಿ. 44 ಗ್ರಾಮ್ ಇದೆ, 700 ಮಿಲಿ ಇದೆ. ಹಾಗೆ ಅಲ್ಲೇ ಫಿಟ್ ಮಾಡಿಸ್ಕೊಬಿಡೋಣ ಅಂತೇಳಿ ಅಲ್ಲೇ ಹಾಕಿದ್ವಿ ಅವಳಿಗೆ. ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಂಡ್ವಿ ನಾವು. ಹಾಗೆ ಕಿವಿ ಓಲೆದನ್ನು ಕೇಳಿದ್ವಿ, ನಾವು ಜಯಲುಕಾಸಲ್ಲಿ ತೊಗೊಂಡಿದ್ದಲ್ವ, ಇಲ್ಲೆಷ್ಟಿರ್ಬೋದು ಅಂತ ಕೇಳಿದ್ವಿ. ಆದರೆ ಇಲ್ಲಿ KDMಲ್ಲಿ ಸಿಗುತ್ತೆ, 916ಅಲ್ಲಿ ಸಿಗಲ್ಲ ಅಂತ ಹೇಳಿದ್ರು. ಹಾಗೆ ಕೇಳಿಕೊಂಡು ಸುಮ್ಮನಾದ್ವಿ, ಯಾಕಂದರೆ ಫಸ್ಟೇ ತೊಗೊಂಡಿದ್ದೀವಲ್ಲ ನಾವು, ಅದಕ್ಕೆ ಸುಮ್ಮನಾದ್ವಿ. ಈ ಕಾಲ್ಗೆಜ್ಜೆಗೇನೆ 4,500 ಆಗುತ್ತೆ ಅಂತ ಹೇಳಿದ್ದು. ಇಲ್ಲ ನೀವು ಕಮ್ಮಿ ಮಾಡಬೇಕು ಅಂತ ಹೇಳಿ ನಾವು ಒಂದು ಬಿಲ್ ಹೇಳಿದ್ವಿ. ತುಂಬ ಚರ್ಚೆ ಎಲ್ಲ ಮಾಡಿ 4,000 ಕೊಡೋಕ್ಕಾಗಲ್ಲ, 3,500 ಆದರೆ ಕೊಡ್ತೀವಿ ಅಂತ ಹೇಳಿದ್ವಿ.
ಇಲ್ಲ 4000 ಕೊಡಿ, ಲಾಸ್ ಆಗಿಬಿಡುತ್ತೆ ಅಂತ ಹೇಳ್ತಿದ್ರು. ಆದರೂ ನಾವು ಬಿಡ್ದಲೇ 3,500 ರೂಪಾಯಿ ಕೊಟ್ವಿ ಫೈನಲಾಗಿ. ನನಗಂತೂ ಲಾಸ್ ಇಲ್ಲ ಅನ್ನಿಸ್ತು, ಯಾಕಂದರೆ ರೇಟ್ ಜಾಸ್ತಿನೇ ಇದೆ ಇವಾಗ ಬೆಳ್ಳಿದು. ನಾವು ಹೋಗಿದ್ದು ಬರೀ ಕಾಲ್ಗೆಜ್ಜೆ ತೊಗೊಬರೋಣ ಅಂತ. ಅಲ್ಲಿ ನೋಡಿದ್ರೆ ಬ್ರಾಸ್ಲೈಟ್ಗಳು ತುಂಬ ಚೆನ್ನಾಗಿತ್ತು. ಅದನ್ನು ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಅದರಲ್ಲೂ ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿತ್ತು. ನಮ್ಮ ನಿಧಿ ಎಲ್ಲನೂ ಹಾಕ್ಕೊಂಡು ನೋಡ್ತಾ ಇದ್ಲು, ಯಾವ್ದು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಮ್ಮ ಜೊತೆ ಬಂದಿದ್ದವರು ರಕ್ಷಾಬಂಧನ್ಗೆ ಅವ್ರ ಅಕ್ಕಂಗೆ ಗಿಫ್ಟ್ ಕೊಡಬೇಕು ಅಂತ ಹೇಳಿ ತಗೋತಾ ಇದ್ರು. ಅದಕ್ಕೆ ನಾನು ಮತ್ತು ನಿಧಿ ಸೆಲೆಕ್ಟ್ ಮಾಡ್ತಿದ್ವಿ ಯಾವ್ದು ಚೆನ್ನಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಕಲೆಕ್ಷನ್ ಅಂತ. ಆದರೆ ಈ ಬ್ರಾಸ್ಲೈಟ್ಗೆ ಗ್ರಾಮ್ಗೆ ಜಾಸ್ತಿ ಬೀಳುತ್ತೆ, 125 ರೂಪಾಯಿ ಬೀಳುತ್ತೆ ಗ್ರಾಮ್ಗೆ. ಬಟ್ ಚೆನ್ನಾಗಿದೆ ಮಾತ್ರ ನೋಡೋಕ್ಕೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದರಲ್ಲೇ ಒಂದು ಬ್ರಾಸ್ಲೈಟ್ನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಪಿಂಕ್ ಕಲರಲ್ಲಿ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದಿದ್ದು. ನಮಗೆ ಇನ್ನೂ 2-3 ಬ್ರಾಸ್ಲೈಟ್ ಬೇಕು ಅಂತ ಹೇಳ್ಬಿಟ್ಟು ಬಂದ್ವಿ. ಅದಕ್ಕೂ ಅಷ್ಟೇ ಬ್ರಾಸ್ಲೈಟ್ಗೆ 1200 ಹೇಳಿದ್ರು, ಜಾಸ್ತಿ ಆಯಿತು ಅಂತ ಹೇಳಿ 800 ಕೊಟ್ವಿ ನಾವು. ನೆಕ್ಸ್ಟ್ ಟೈಮ್ ಹೋದಾಗ ಮಾತ್ರ ಇವ್ರು ಹೆಂಗಿದ್ರು ಕಮ್ಮಿ ಮಾಡ್ತಾರೆ ಅಂತ ಹೇಳಿ ಒಂದಕ್ಕಿಂತ ಜಾಸ್ತಿ ರೇಟ್ ಹೇಳ್ಬೋದೇನೋ ಅಷ್ಟು ಚರ್ಚೆ ಮಾಡಿ ಕಮ್ಮಿ ಮಾಡಿಸ್ಕೊಂಡು ತಗೊಬಂದ್ವಿ. ನೀವು ಜಾವ್ಗಲ್ ಅಕ್ಕಪಕ್ಕ ಊರವರೇ ಆಗಿದ್ದರೆ ಒಂದ್ಸರಿ ಈ ಜ್ಯುವೆಲರಿ ಶಾಪಿಗೆ ಹೋಗಿ ನೋಡಿ, ನಿಮ್ಮ ಬೆಲೆಗೇ ಕಮ್ಮಿ ಮಾಡಿಕೊಡ್ತಾರೆ ಐಟಮ್ಸ್ಗಳನ್ನ. ಇಷ್ಟ ಆದರೆ ತಗೊಳ್ಳಿ. ಹಾಗೆ ನಾವು ಎಲ್ಲನೂ ತೊಗೊಂಡಿದ್ದಾದ ತಕ್ಷಣ ಹೊರಡೋಣ ಅಂತ ಹೇಳಿ ಹೊರಟ್ವಿ. ಮನೆಗೆ ಹೋಗೋಷ್ಟೊತ್ತಿಗೆ ಟೈಮ್ ಆಗಿಬಿಡುತ್ತೆ, ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಹೋಗೋಣ, ಆಮೇಲೆ ಮನೆಗೆ ಹೋಗಿ ಊಟ ಮಾಡೋಕ್ಕೆ ಸರಿಯಾಗುತ್ತೆ ಅಂತ ಹೇಳಿ ಯಾವ ಅಂಗಡಿಗೆ ಹೋಗೋದು ಅಂತ ನೋಡ್ತಾ ಇದ್ವಿ. ಫೈನಲಿ ಒಂದು ಅಂಗಡಿಗೆ ಹೋಗೋಣ ಅಂತ ಹೇಳಿ ಹೋಗಿ ಆರ್ಡ್ರ್ ಮಾಡ್ತಾಯಿದ್ರು ಅವರು. ನಾನು, ನಿಧಿ, ಪಾಪು ಎಲ್ಲರೂ ನಿಂತ್ಕೊಂಡಿದ್ವಿ. ಅವಳಂತೂ ಗೆಜ್ಜೆ ಹಾಕಿದ್ದೆ ಹಾಕಿದ್ದು ಫುಲ್ಲು ಸೌಂಡ್ ಮಾಡ್ತಾಯಿದ್ಲು. ನಾವು ಗೆಜ್ಜೆನ ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಂಡಿದ್ವಿ. ಇವಾಗ ಸ್ವಲ್ಪ ಲೂಸ್ ಆದರೂ ಇನ್ನೊಂದು 2-3 ತಿಂಗಳಾದರೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೊಡ್ಡ ಸೈಜಲ್ಲಿ ತೊಗೊಂಡ್ವಿ. ಹಾಗೆ ನಾವಿಲ್ಲಿ 3 ಹಾಫ್ ಪ್ಲೇಟ್ ಗೋಬಿನ ಆರ್ಡರ್ ಮಾಡಿದ್ವಿ. ಹಾಗೆ 1 ಪ್ಲೇಟ್ ಪಾನಿಪುರಿನ ತೊಗೊಂಡ್ವಿ. ಈ ಮಳೆ ಮತ್ತು ಚಳಿ ಟೈಮಲ್ಲಿ ಆಚೆ ಹೋದಾಗ ಈ ಥರ ಬಿಸಿ ಬಿಸಿ ಗೋಬಿ ತಿಂತಾಯಿದ್ರೆ ಅದ್ರ ಟೇಸ್ಟ್ ಇನ್ನೂ ಸಖತ್ತಾಗಿರುತ್ತೆ. ಹಾಗೆ ನನಗೆ ಮತ್ತು ನಿಧಿಗೆ ಪಾನಿಪುರಿಗಿಂತ ಗೋಬಿ ಅಂದರೆ ಸಖತ್ ಇಷ್ಟ. ಅದಕ್ಕೆ ನಾವು ಯಾವಾಗಲೂ ಗೋಬಿನೇ ಆರ್ಡ್ರ್ ಮಾಡ್ಕೊಳ್ಳೋದು. ನಾನು ವೀಡಿಯೋ ಮಾಡ್ತಿದ್ದಿದ್ದಕ್ಕೆ ತಿನ್ನೋವಾಗಾದರೂ ನೆಮ್ಮದಿಯಾಗಿ ತಿನ್ನೋಕೆ ಬಿಟ್ರಿ ಅಂದ್ಕೊಂಡು ಮುಖ ಮುಚ್ಕೊಂಡು ತಿಂತಾಯಿದ್ರು. ಹಾಗೆ ಲಾಸ್ಟಲ್ಲಿ ಒಂದು ಸುಕ್ಕ ಪುರಿ ಇಸ್ಕೊಂಡು ಹೊರಟ್ವಿ ಮನೆ ಕಡೆಗೆ.
ಹಾಗೆ ಬರ್ತಾ ಒಂದು ಊರಲ್ಲಿ ಇಲ್ಲಿ ಸಮೋಸ ಚೆನ್ನಾಗಿರುತ್ತೆ ಕ್ಯಾಂಟೀನಲ್ಲಿ ಅಂತ ಹೇಳಿ ಒಂದು ಸ್ಟಾಪ್ ಕೊಟ್ಟರು. ಅವರು ನಮ್ಗೆ ಸಮೋಸ ತಕ್ಕೊಟ್ಬಿಟ್ಟು ಅವರು ಟೀ ಕುಡಿತಾಯಿದ್ರು. ಸಮೋಸ ಮಾತ್ರ ಟೇಸ್ಟ್ ಸಖತ್ತಾಗಿತ್ತು, ಫುಲ್ ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು. ಸಮೋಸ ಎಲ್ಲ ತಿನ್ಕೊಂಡು ಮತ್ತೆ ನಾವು ಹೊರಟ್ವಿ. ನಾವು ಜಾವಗಲ್ಲಿಂದ ನಮ್ಮೂರಿಗೆ ಬರೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಗೋಗಿತ್ತು. ಅಷ್ಟೊತ್ತಲ್ಲಿ ಡೈರಿ ಕ್ಲೋಸ್ ಆಗಿರುತ್ತೆ. ಅದಕ್ಕೆ ಅಂತಲೇ ಇವತ್ತೊಂದು ದಿವಸಕ್ಕೆ ಪ್ಯಾಕೆಟ್ ಹಾಲೇ ತೊಗೊಬಿಡೋಣ ಅಂತೇಳಿ ಅಲ್ಲೇ ಬೇಕ್ರಿ ಹತ್ರ ಒಂದು ಸ್ಟಾಪ್ ಕೊಟ್ಟು ಇವತ್ತು ಪ್ಯಾಕೆಟ್ ಹಾಲು ತೊಗೊಳ್ಳೋಣ ಅಂತೇಳಿ ಹೋದ್ವಿ. ಒಂದು ಅರ್ಧ ಲೀಟರ್ ನಂದಿನಿ ಹಾಲು ತೊಗೋತಿದ್ವಿ. ನಕ್ಷನ್ಗೆ ಈ ಪ್ಯಾಕೆಟ್ ಹಾಲು ಅಡ್ಜಸ್ಟ್ ಆಗಲ್ಲ, ಅವಳಿಗೆ ಡೈರಿ ಹಾಲೇ ಬೇಕು. ಇವತ್ತೊಂದು ದಿವಸ ಏನು ಮಾಡೋಕ್ಕಾಗಲ್ಲ ಅಂತೇಳಿ ಪ್ಯಾಕೆಟ್ ಹಾಲೇ ತೊಗೊಂಡು ಮತ್ತೆ ಹೊರಟ್ವಿ ನಾವು. ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.